Pavagada ತಾಲೂಕಿನ ಕಣಿವೇನಹಳ್ಳಿಯಲ್ಲಿಂದು ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಹಾಗೂ ಅಭಿನಂದನಾ ಕಾರ್ಯಕ್ರಮವು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ವೈಭವದೊಂದಿಗೆ ನೆರವೇರಿತು. ಗ್ರಾಮದ ಮಹಿಳೆಯರು ಹಾಗೂ ಯುವತಿಯರು ಕುಂಭ ಮೆರವಣಿಗೆಯಿಂದ ಕಾರ್ಯಕ್ರಮಕ್ಕೆ ಭಕ್ತಿ ಮೆರುಗನ್ನ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನಿಡಗಲ್ ಸಂಸ್ಥಾನ ಮಠದ ಪೀಠಾಧ್ಯಕ್ಷರು ಶ್ರೀ ಸಂಜಯ್ ಕುಮಾರ್ ಮಹಾಸ್ವಾಮೀಜಿಯವರು ಪುತ್ಥಳಿಯನ್ನು ಅನಾವರಣಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ವಾಲ್ಮೀಕಿ ಮಹರ್ಷಿ ಮಹಾನ್ ಕವಿ ಋಷಿ, ರಾಮಾಯಣ ಕಾವ್ಯದ ಮೂಲಕ ಮಾನವೀಯ ಮೌಲ್ಯಗಳನ್ನು ಸಾರಿದವರು. ಅವರ ತತ್ವಾದರ್ಶಗಳು ಇಂದಿಗೂ ಸಮಾಜಕ್ಕೆ ದಾರಿದೀಪವಾಗಿದೆ ಎಂದರು.
ಮಠದ ಪೀಠಾಧಿಪತಿಗಳು ಸಂಜೀವ್ ಕುಮಾರ ಮಹಾಸ್ವಾಮೀಜಿಗಳವರಲ್ಲಿ ಭಕ್ತಿಪೂರ್ವಕವಾಗಿ ಪರಮಟ್ಟು ವೇದಿಕೆಯನ್ನ ಕುರಿತು ಮಾತನಾಡಬೇಕು, ಹಾಗೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಆಶೀರ್ವಚನ ನೀಡಬೇಕು ಅಂತ ಹೇಳಿ.
ಮಾಜಿ ಸಂಸದ ವಿ ಎಸ್ ಉಗ್ರಪ್ಪ ಅವರು ಮಾತನಾಡಿ, ರಾಮಾಯಣವು ಕೇವಲ ಕಥೆಯಲ್ಲ, ಮೌಲ್ಯಗಳು, ಧರ್ಮ ಹಾಗೆ ಜೀವನದ ಸಾರ್ಥಕತೆಯ ಪಾಠ ನೀಡುವ ಕಾವ್ಯ. ಇದರಲ್ಲಿ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಹಾಗೆ ಏಳು ಕಾಂಡಗಳಿವೆ. ಪ್ರತಿಯೊಂದು ಪಾತ್ರವೂ ನಮಗೆ ಸ್ಫೂರ್ತಿ ನೀಡುತ್ತದೆ ಎಂದು ತಿಳಿಸಿದರು.
ರಾಮಾಯಣದಲ್ಲಿ ಇಪ್ಪತ್ತು ನಾಲ್ಕು ಸಂಸ್ಕೃತದ ಶ್ಲೋಕಗಳಿದ್ದಾವೆ. ಇಪ್ಪತ್ತು ನಾಲ್ಕು ಸಾವಿರ ಇಪ್ಪತ್ತು ನಾಲ್ಕು ಸಾವಿರ ಶ್ಲೋಕಗಳು ಸಂಸ್ಕೃತದಲ್ಲಿದ್ದಾವೆ. ಐನೂರು ಸರ್ಗಗಳಿದ್ದಾವೆ, ಏಳು ಕಾಂಡಗಳಿದ್ದಾವೆ. ಮಹರ್ಷಿ ವಾಲ್ಮೀಕಿ ಬರೆದಿರುವಂತ ರಾಮಾಯಣ ಸುಮಾರು ಮುನ್ನೂರ ತೊಂಬತ್ತು ಭಾಷೆಗಳಿಗೆ ಇಡೀ ವಿಶ್ವದಲ್ಲಿ ಇವತ್ತು ತರ್ಜಿಮೆ ಭಾಷಾಂತರ ಆಗಿರ್ತಕ್ಕಂಥದ್ದನ್ನ ನೋಡ್ಬೋದು. ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ಎಷ್ಟು ಈ ಯುಗಗಳನ್ನ ಇವತ್ತು ನಿಖರ ಮಾಡಿದರ ಸತ್ಯಯುಗ ನಾಲ್ಕು ಸಾವಿರದ ಎಂಟುನೂರು ವರ್ಷ, ಅದಾದ ಮೇಲೆ ತ್ರೇತಾಯುಗ ಮೂರು ಸಾವಿರದ ಆರುನೂರು ವರ್ಷ, ಅದಾದ ಮೇಲೆ ದ್ವಾಪರ ಅಂದ್ರೆ ತ್ರೇತ ಅಂದ್ರೆ ರಾಮ ಮತ್ತೆ ವಾಲ್ಮೀಕಿ ಇದ್ದ ಕಾಲಘಟ್ಟ. ದ್ವಾಪರ ಅಂತ ಹೇಳಿದ್ರೆ ಕೃಷ್ಣ ಮತ್ತು ಧರ್ಮರಾಯ ಭೀಷ್ಮ ಇವರಿದ್ದಂತ ಕಾಲಘಟ್ಟ. ಆ ದ್ವಾಪರ ಎರಡು ಸಾವಿರದ ನಾನ್ನೂರು ವರ್ಷ, ಕಲಿಯುಗ ನಾವೆಲ್ಲ ಇದ್ದೀವಲ್ಲ ಇದು ಸಾವಿರದ ಇನ್ನೂರು ವರ್ಷ ಅಂತ ಹೇಳಿ ರಾಮಾಯಣದಲ್ಲೂ ಮತ್ತು ಮಹಾಭಾರತದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದರ ಪ್ರಕಾರ ಸುಮಾರು ಏಳು ಸಾವಿರ ವರ್ಷಗಳ ಹಿಂದೆ ರಾಮಾಯಣ ನಮ್ಮ ನಿಮ್ಮೆಲ್ಲರ ವಂಶಜನಾಗಿರುವಂತ ಮಹರ್ಷಿ ವಾಲ್ಮೀಕಿ ಇವತ್ತು ಆ ರಾಮಾಯಣವನ್ನ ಬರೆದಿದ್ದಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಅಂತ ಹೇಳಿ ನಾನಂತೂ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಪ್ರಧಾನ ಭಾಷಣಕಾರರಾಗಿದ್ದ ನಿವೃತ್ತ ಪ್ರಾಂಶುಪಾಲ ಮಾರಪ್ಪ ಅವರು ಮಾತನಾಡಿ, ವಾಲ್ಮೀಕಿ ಮಹರ್ಷಿಯವರ ಬಾಲ್ಯ, ತಪಸ್ಸು ಮತ್ತು ಜ್ಞಾನ ಸಂಪತ್ತನ್ನು ಉಲ್ಲೇಖಿಸಿ ವಾಲ್ಮೀಕಿ ಕಳ್ಳನಲ್ಲ, ವಿಚಾರವಂತ ಮತ್ತು ಸಮಾಜಕ್ಕೆ ಮಾದರಿಯಾದ ವ್ಯಕ್ತಿ ಎಂದು ತಿಳಿಸಿದರು. ಇನ್ನು ಜಿಲ್ಲಾ ನಾಯಕ ಮಹಾಸಭಾದ ಅಧ್ಯಕ್ಷ ಪಾಳೆಗಾರ್ ಲೋಕೇಶ್ ಅವರು ಮಾತನಾಡಿ, ಪ್ರಪಂಚದ ಮೂರು ಮಹಾಕೃತಿಗಳು ರಾಮಾಯಣ, ಮಹಾಭಾರತ ಮತ್ತು ಸಂವಿಧಾನವಾಗಿದೆ. ಇನ್ನು ನಾಯಕ ಸಮಾಜದ ಮಕ್ಕಳು ಶಿಕ್ಷಣದತ್ತ ಹೆಚ್ಚು ಗಮನ ಹರಿಸಿದರೆ ಮಾತ್ರ ಸಮಗ್ರ ಅಭಿವೃದ್ಧಿ ಸಾಧ್ಯ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ಹನುಮಂತರಾಯಪ್ಪ, ವೈದ್ಯ ಡಾಕ್ಟರ್ ಓಂಕಾರ ನಾಯಕ, ಸುರೇಶ್ ಕಂಬಾಲಪ್ಪ, ಮಂಜುನಾಥ್ ಲಕ್ಷ್ಮೀನಾರಾಯಣ, ನಾಗಭೂಷಣ್, ಹನುಮಂತ್, ಮಹೇಶ್ ಹನುಮಂತರಾಯ, ಮಲ್ಲಿಕಾರ್ಜುನ, ಮಂಜುನಾಥ್ ಮದಕರಿ, ಸಣ್ಣೀರಪ್ಪ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.